ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, My Food And Spirituality ಚಾನಲ್ಗೆ ಸ್ವಾಗತ. ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ಇವತ್ತು ಆರೋಗ್ಯವೇ ಭಾಗ್ಯ. ಆರೋಗ್ಯದ ಒಂದು ಅತ್ಯದ್ಭುತವಾದಂಥ ಒಂದು ಮಂತ್ರವನ್ನು ನಮ್ಮ ಗುರುಗಳಾದ ಶ್ರೀ ಸತ್ಯಾತ್ಮ ಗುರುಗಳು ನಮ್ಗೆ ಹೇಳ್ಕೊಟ್ಟಾರ. ಶ್ರೀ ವಿಜಯದಾಸರು ಹೇಳಿರುವಂಥ ಮಂತ್ರ ಅದು ನಮಗೆ ನಮ್ಮ ಗುರುಗಳು ಹೇಳ್ಕೊಟ್ಟಾರ. ನೀವು ನಾ ಅದನ್ನೇ ನಿಮ್ಗೆ ಹೇಳ್ಕೊಡ್ತೀನಿ. ಅದನ್ನು ಪ್ರತಿನಿತ್ಯ ಒಂದುನೂರ ಎಂಟು ಬಾರಿ ಜಪ ಮಾಡಬೇಕು. ಮೂರೇ ಮೂರು ಲೈನ್ ಇದಾವೆ, ಭಾಳ ಸರಳ ಐತೆ ಮಂತ್ರ, ಭಾಳ ಟೈಮ್ ಹಿಡಿಯಂಗಿಲ್ಲ. ಅದನ್ನು ಒಂದು ನೂರ ಎಂಟು ಸಾರಿ ಹೇಳಿದ್ರೂ ಕೇವಲ ಮೂರರಿಂದ ನಾಲ್ಕು ನಿಮಿಷ ಆಗುತ್ತೆ ಅಷ್ಟೆ. ನೀವು ನೂರ ಎಂಟು ಸಾರಿ ಹೇಳಿದ್ರೆ ಯಾರಾದರೂ ಹೇಳ್ಬೋದು. ಹೇಳೋಕ್ಕೇನು ತಂದೆ ತಂದೆ ತಾಯಿಗೆ ಹುಷಾರಿಲ್ಲ ಅಂದ್ರೆ ಮಕ್ಕಳು, ಅಥವಾ ಗಂಡಗೆ ಹುಷಾರಿಲ್ಲ ಅಂದ್ರೆ ಹೆಂಡತಿ, ಅಥವಾ ಸಣ್ಣ ಮಕ್ಳಿಗೆ ಹುಷಾರಿಲ್ಲ ಅಂದ್ರೆ ತಾಯಿ, ಯಾರಾದರೂ ಅವರು ಸ ಅವರು ಹೆಸರು ಹೇಳ್ಕೊಂಡು ಸಂಕಲ್ಪ ಮಾಡಿ ಇಂಥವ್ರು ಹುಷಾರಾಗಲಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಒಂದು ನೂರ ಎಂಟು ಸಾರಿ ಇದನ್ನ ಜಪ ಮಾಡಬಹುದು ಪ್ರತಿನಿತ್ಯ. ಅದ್ಭುತವಾದ ಒಂದು ರಿಸಲ್ಟ್ ಐತಿ. ಯಾಕಂದ್ರೆ ನಾವೆಲ್ಲ ಪ್ರತಿಯೊಂದನ್ನು ನಾವು ಅದನ್ನು ಪರೀಕ್ಷೆ ಮಾಡಿದ ಮೇಲೇ ನಾನು ನಿಮಗೆ ಇಲ್ಲಿ ಹಾಕೋದು. ಆಮೇಲೆ ಇದನ್ನೇ ನೀವು ಕೆಲಸ ಮಾಡ್ಕೊತಾನೆ ಹೇಳ್ಕೊತ ಇರ್ಬೋದು. ಸಾಯಂಕಾಲ ಜಪ, ಸಾಯಂಕಾಲ ಮುಖ ತಕೊಂಡ್ಮೇಲೆ ಜಪ ಮಾಡ್ಬೋದು, ಅಥವಾ ಬೆಳಗ್ಗೆ ನಿಮ್ಗೆ ಟೈಮ್ ಸಿಗ್ತೈತೆ ಅಂದ್ರೆ ಸ್ನಾನ ಆದ ತಕ್ಷಣನೂ ಹೇಳ್ಕೊಬೋದು. ಇಲ್ಲ ಅಂದ್ರೆ ನಾವು ಕೆಲಸ ಮಾಡ್ತಿರ್ತೀವಿ, ಅಡುಗೆ ಮಾಡ್ತಿರ್ತೀವಿ, ಆವಾಗ ಆ ಮಂತ್ರವನ್ನು ಜಪ ಮಾಡ್ಬೋದು. ಇದಕ್ಕೆ ಯಾವುದೇ ಅಂಥ ನಿರ್ಬಂಧಗಳೇನೇನೂ ಇಲ್ಲ. ಕೆಲವೊಂದು ಸಾರಿ ಏನಾಗುತ್ತೆ, ಡಾಕ್ಟ್ರ್ ಎಲ್ಲ ಔಷಧಿ ಕೊಟ್ಟಿರ್ತಾರೆ, ಹುಷಾರಾಗಂಗಿಲ್ಲ, ಅವ್ರೂ ಏನಂತ ಅರ್ಥನೇ ಆಗಲ್ಲ. ಅಂಥ ಟೈಮ್ನೊಳಗೆ ನಾವು ಏನು ಮಾಡಬೇಕು? ಆ ಪರಮಾತ್ಮನ ಮೊರೆ ಹೋಗ್ಬೇಕು. ಆ ಪರಮಾತ್ಮನ ಬಿಟ್ಟರೆ ನಮ್ಗೆ ಯಾರೂ ದಾರಿ ದಾರಿ ತೋರಿಸಲ್ಲ. ವೈದ್ಯೋ ನಾರಾಯಣ ಹರಿ ಅಂತಾರೆ. ಆ ಕಲಿತಂಥ ಡಾಕ್ಟರ್ಸ್ನ ಆ ಪರಮಾತ್ಮನಿಗೆ ಮೊರೆ ಹೋಗ್ತಾರೆ. ಅಂದಮೇಲೆ ನಾವು ನೀವು ಎಲ್ಲರೂ ಆ ಪರಮಾತ್ಮನಿಗೆ ಮೊರೆ ಹೋಗಬೇಕು. ಭಕ್ತಿಯಿಂದ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿರಿ, ಪ್ರತಿದಿನ ಜಪ ಮಾಡಿರಿ. ಆ ಪರಮಾತ್ಮ ನಿಜವಾಗ್ಲೂ ದಾರಿ ತೋರಿಸ್ತಾನೆ. ಕೇವಲ ಮೂರೇ ಮೂರು ನಾಮಗಳು, ಆ ಶ್ರೀಹರಿ ನಾರಾಯಣ ವಿಷ್ಣುವಿನ ಮೂರೇ ಮೂರು ನಾಮಗಳನ್ನು ಪ್ರತಿನಿತ್ಯ ಜಪ ಮಾಡೋದ್ರಿಂದ ನಮ್ಮ ಭವ ಭಯಗರ ಹರಣಗಳನ್ನೆಲ್ಲ ಹರಣ ಮಾಡ್ತಾನೆ ಪರಮಾತ್ಮ. ಈ ಥರ ಅದಾವು. ಇದನ್ನಷ್ಟೇ ಹೇಳಬೇಕು, ಮುಂದಿನ ಭಾವಾರ್ಥ ನೀವು ಹೇಳೋ ಅವಶ್ಯಕತೆ ಇಲ್ಲ. ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ. ಇದು ಮೂರೇ ಮೂರು ಮಂತ್ರವನ್ನು ಒಂದು ನೂರ ಎಂಟು ಸಾರಿ ಹೇಳಬೇಕು. ಇದನ್ನು ಮೂರು ಸಾರಿ ಹೇಳಿದರೆ ಒಂದಾಗುತ್ತಲ್ಲ, ಈ ಥರ ಒಂದು ನೂರ ಎಂಟು ಸಾರಿ ಹೇಳಬೇಕು ನೀವು. ಇದರ ಅರ್ಥ ಅಷ್ಟೇ ಹೇಳ್ತೀನಿ ನಾನು, ಇದನ್ನೇನು ನೀವು ಹೇಳೋ ಅವಶ್ಯಕತೆ ಇಲ್ಲ. ಅಚ್ಯುತ ಅಚ್ಯುತ ಎಂದು ಸ್ಮರಿಸಿದರೆ ದುಶ್ಚರಿತವೆಂಬ ಮಹಾ ಕಾನನಕ್ಕೆ ಕಿಚ್ಚಾಗಿ ದಹಿಸುವುದು ನಿಮಿಷದೊಳಗೆ ಶುದ್ಧ ನಿಚ್ಚಳವಾಗಿದ್ದ ಸುಜ್ಞಾನ ಪಾಲಿಪುದು. ಅನಂತ ಅನಂತ ಎಂದು ಮನದಲ್ಲಿ ನೆನೆಯೇ ನಾನಾ ಭವಬಂಧ ದುಷ್ಕರ್ಮದಿ ಹೀನಾಯವನ್ನು ಕಳೆದು ಹಿತದಿಂದಲೇ ಒಲಿದು ಆನಂದ ಆನಂದವಾದ ಫಲ ಕೊಡುವುದು. ಎಷ್ಟು ಒಳ್ಳೆ ಅರ್ಥ ಐತಿ. ಒಂದೊಂದು ನಿಮಿಷನಾಗ ನಮ್ಮ ಸಂಕಷ್ಟಗಳನ್ನೆಲ್ಲ ಕಳಿತಾನೆ ಪರಮಾತ್ಮ. ಇನ್ನು ಗೋವಿಂದ ಗೋವಿಂದ ಎಂದು ಧ್ಯಾನವ ಮಾಡಿ ನೋವಿಂದ ಕಡಿ ಹಾಕಿ ಸಾಕುವುದು ದೇವೇಶ ಶಿರಪತಿ ವಿಜಯ ವಿಠ್ಠಲೇಶನ ಸೇವೆ ಸತ್ಕಾರ್ಯದಲ್ಲಿ ಪರಿಪೂರ್ಣವಾಗಿರುವುದು. ಎಷ್ಟು ಅರ್ಥಪೂರ್ಣವಾಗೈತಿ. ಒಂದೊಂದು ನಿಮಿಷನಾಗ ನಮ್ಮ ಸಂಕಷ್ಟ ಕಳಿತಾನ ಪರಮಾತ್ಮ. ಎಲ್ಲರೂ ಹೇಳಿ ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡಿಕೊಳ್ಳ್ರಿ. ಎಲ್ರಿಗೂ ನಮಸ್ಕಾರ.